ಜನಕನನು ಬೀಳ್ಕೊಂಡು ಕೌರವ ಜನಪ ತನ್ನರಮನೆಯ ಸಚಿವರೋಳ್ ಅನುಪಮಿತ ವಿಶ್ವಾಸ ಸೂಚಕನನು ಪುರೋಚನನ ನೆನೆದ ಕೌರವ ರಾಜಕಾರ್ಯದ ಘನವನರುಹಿ ಸಮಗ್ರಧನ ಸಾಧನವ ಜೋಡಿಸಿಕೊಟ್ಟು ಕಳುಹಿದನವನ ಗುಪ್ತದಲ್ಲಿ. ಆ ಪುರೋಚನನೆಂಬುವನು ಬಲು ಪಾಪ ಕರ್ಮನು ಕುರುಪತಿಗೆ ಬಳಿಕ ಪುರಾಂತರದಿಂದ ಬಂದನು ವಾರಣಾವತಿಗೆ. ಆ ಪುರದ ಜನವರಿಯದಂತಿರೆ ಕಾಪುರುಷನಳವಡಿಸಿದನು ನಸುದೀಪತಾಗಿದೊಡೇಕ ರೂಪ ರಾಜಭವನವನು. ನಿಗಮ ಸಂಸ್ಥಿತ ವಾಸ್ತುರಚನಾದಿಗಳ ನಾಯವು ವ್ಯಯದ ತಾರಾದಿಗಳ ರಾಶಿಗ್ರಹ ಬಲದ ವಿಪರೀತ ಯೋಗದಲ್ಲಿ ಹಗಲು ತೀರಲು ತಳಿತ ಕೈದೀವಿಗೆಯ ಹಂತೆಯ ಬೆಡಗಿನಲಿ ಕೇಡಿಗನು ಕೃತ್ರಿಮ ರಚನೆಯಲಿ ಮಾಡಿಸಿದ ನರಮನೆಯ. ಅರಗಿನಲಿ ಭೆತ್ತಿಗಳ ನವ ಸಜ್ಜರಸಗುಡ ಮಿಶ್ರದಲ್ಲಿ ನೆಲೆಯುಪ್ಪರಿಗೆಗಳ ಅವರಲಿ ಕವಾಟ ಸ್ತಂಭವೇದಿಗಳ ವಿರಚಿಸಿದ ನವಸೌಧ ಭದ್ರಾಸ್ತರಣ ನಂದ್ಯಾವರ್ತದಲ್ಲಿ ಪರಿಪರಿಯ ಭಿನ್ನಾಣದೊಳ ಅರಗಿನ ಮನೆಯ ಮಾಡಿಸಿದ. ಹಿರಿಯ ಭವನದ ಸುತ್ತುವಳೆಯದ ಮುರುಹಿನಲಿ ಮನೆ ಮನೆಗಳ ಮಂದಿರ ನಿಕಾಯಕ್ಕೆ ಬಾಗಿಲೊಂದ ದ್ವಾರ ದೇಶದಲ್ಲಿ ಇರವು ತನ್ನದು ಬಾಗಿಲಿಕ್ಕಿದು ಹೊರಗೆ ಮುದ್ರಿಸಿ ಕಿಚ್ಚ ಚುಚ್ಚುವ ಪರುಠವಣೆಯಲಿ ಖಳ ಪುರೋಚನನಂದು ನಿರ್ಮಿಸಿದ. ದುರ್ಯೋಧನನು ತಂದೆಯನ್ನು ಬೀಳ್ಕೊಂಡು ತನ್ನ ಅರಮನೆಗೆ ಬಂದನು. ಅಲ್ಲಿ ಅರಮನೆಯ ಸಚಿವರಲ್ಲಿ ಅತ್ಯಂತ ವಿಶ್ವಾಸಪಾತ್ರನಾದ ಪುರೋಚನ ಎಂಬುವನನ್ನು ಕರೆದನು. ಮಾಡಬೇಕಾಗಿರುವ ಅತ್ಯಂತ ಭಯಂಕರವಾದ ಘನವಾದ ರಾಜಕಾರ್ಯವನ್ನು ಅವನಿಗೆ ತಿಳಿಸಿ ಅದಕ್ಕೆ ಅಗತ್ಯವಾದ ಸಮಸ್ತ ಧನವನ್ನೂ ಸಾಧನಗಳನ್ನೂ ಜೋಡಿಸಿಕೊಟ್ಟು ಅತ್ಯಂತ ಗುಪ್ತ ರೀತಿಯಲ್ಲಿ ಕಳುಹಿಸಿಕೊಟ್ಟನು. ದುರ್ಯೋಧನನ ಸಚಿವನಾದ ಪುರೋಚನನು ಪಾಪಕರ್ಮಗಳನ್ನು ಮಾಡುವುದರಲ್ಲಿ ನಿಸ್ಸೀಮನಾಗಿದ್ದನು. ವಾರಣಾವತಿಗೆ ಬಂದು ಆ ಊರಿನ ಜನರಿಗೆ ತಿಳಿಯದಂತೆ ಸ್ವಲ್ಪ ಉರಿತಾಗಿದರೂ ಒಂದೇ ಬಾರಿಗೆ ಭಸ್ಮವಾಗುವ ರಾಜಭವನವನ್ನು ನಿರ್ಮಿಸಿದನು. ನಿಗ ವಾಸ್ತುಶಾಸ್ತ್ರಕ್ಕೆ ಅನುಗುಣವಾದ ಆಯವ್ಯಯಗಳ ಲೆಕ್ಕ ಹಾಕಿ ಗ್ರಹ ನಕ್ಷತ್ರಗಳ ವಿಪರೀತ ಯೋಗದಲ್ಲಿ ರಾತ್ರಿಯ ಹೊತ್ತು ಸಾಲು ಕೈದೀವಿಗೆಗಳ ಬೆಳಕಿನಲ್ಲಿ ಕೇಡಿಗನಾದ ಪುರೋಚನನು ಅರಮನೆಯನ್ನು ಕೃತ್ರಿಮವಾಗಿ ರಚಿಸಿದನು. ಅರಗಿನ ಗೋಡೆಗಳು ಸಜ್ಜರಸ ಬೆಲ್ಲಗಳ ಮಿಶ್ರಣದಲ್ಲಿ ಉಪ್ಪರಿಗೆಗಳು, ಬಾಗಿಲುಗಳು, ಕಂಬಗಳು, ಕಟ್ಟೆಗಳನ್ನು ರಚಿಸಿದನು. ಭದ್ರಾಕಾರದಲ್ಲಿ ಹೂಗಳ ಆಕಾರದಲ್ಲಿ ಹಲವು ವಿಧವಾದ ಅಲಂಕಾರಗಳಿಂದ ಅರಮನೆಯನ್ನು ಕಟ್ಟಿಸಿದನು. ಭದ್ರಪೀಠಗಳನ್ನು, ನಂದ್ಯಾವರ್ತ ಪೀಠಗಳನ್ನು ರಚಿಸಿ ಅವುಗಳ ಮೇಲೆ ವಿಧ ವಿಧದ ಸೊಬಗಿನಿಂದ ಕೂಡಿದ ಹಾಸುಗಳನ್ನು ಹಾಸಿ ಭವ್ಯವಾದ ಅರಮನೆಯನ್ನು ಯಾರಿಗೂ ಅನುಮಾನ ಬಾರದಂತೆ ರಚಿಸಿದನು. ದೊಡ್ಡ ಅರಮನೆಯ ಸುತ್ತಲೂ ಸಾಲಾಗಿ ಅನೇಕ ಮನೆಗಳನ್ನು ಕಟ್ಟಿಸಿದನು. ಆ ಮಂದಿರಗಳ ಸಮೂಹಕ್ಕೆ ಪ್ರವೇಶವಾಗಿ ಒಂದು ಬಾಗಿಲನ್ನು ಕಟ್ಟಿಸಿದನು. ಆ ಮಹಾದ್ವಾರದ ಬಳಿಯಲ್ಲಿ ಪುರೋಚನನ ವಾಸದ ಮನೆ. ಸಮಯ ಬಂದಾಗ ಅರಮನೆ ಅರಗಿನ ಅನಮ ಅರಗಿನ ಮನೆಗೆ ಬೆಂಕಿಯಿಟ್ಟು ಮಹಾದ್ವಾರವನ್ನು ಮುಚ್ಚಿ ಬೀಗ ಹಾಕಿ ಹೊರಟು ಹೋಗಲು ಎಲ್ಲ ಅನುಕೂಲಗಳೂ ಇದ್ದವು.